ಕರೂರಲ್ಲಿ ಈ ಥರ ಆಗಿರೋದು ಸ್ಟ್ಯಾಂಪೇರ್ಡ್ ಇಶ್ಯೂ ಆಗಿರೋದು ಒಂದು ನಾನು ಏನು ಹೇಳ್ತಾ ಇದ್ದಾರೆ ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗಬೇಕು ಇದು ಮೀಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆಯೂ ಅವ್ರು ಏನು ಮಾಡ್ತಾಯಿದ್ದಾರೆ ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟ್ ಕ ಇಮ್ಮಿಡಿಯೇಟಾಗಿ ಕ್ಯಾ ವ್ಯಾನ್ ಒಳಗೆ ಹೋಗೋದು ಕ್ಯಾರ ವ್ಯಾನ್ ಒಳಗೆ ಹೋಗೋದು ಅಲ್ಲಿ ಕೂತ್ಕೊಳ್ಳೋದು ಅದೇ ರೀತಿ ಅಂತ ಅವ್ರು ಮಾಡ್ತಾನೆ ಇದ್ರು ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರೂ ಕೂಡ ಒಂದು ಇನ್ಸಿಡೆಂಟ್ ಆದಮೇಲೆ ಅವ್ರು ಅದು ಮತ್ತೆ ಮಾಡಿದ್ದು ಅವ್ರು ಮಾಡಿದ್ದು ದೊಡ್ಡ ತಪ್ಪು ಅದು ಅವ್ರು ಮಾಡಬಾರ್ದಾಗಿತ್ತು ಒಂದು ಇನ್ನೊಂದು ಬೆಳಗ್ಗೆಯಿಂದ ಅವ್ರನ್ನ ಕಾಯಿಸಿ ಕಾಯಿಸ್ಬಿಟ್ಟು ಆ ಜನನ ಇಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರು ಇಲ್ಲ ಊಟ ಇಲ್ಲ ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಹೋಗಿದೆ ಅವ್ರದ್ದು ಅವರು ಇವ್ರಿಗೆ ಏನು ಆನ್ಸರ್ ಕೊಡ್ತಾರೆ ಇವರು ಆಮೇಲೆ ಅಲ್ಲಿಂದ ಫಿಲಿಮಲ್ಲೆಲ್ಲ ವಿಜಯನ ನೋಡೋದು ವಿಜಯ್ ಬಂದು ಹಾರ್ ಬಂದುಬಿಟ್ಟು ಎಲ್ಲರನ್ನ ಕಾಪಾಡೋದು ಇಲ್ಲಿ ಬಂದುಬಿಟ್ಟು ಏನಾಗಿದೆ ವಿಜಯ್ ಏನೂ ಹಾರಿ ಬಂದಿಲ್ಲ ಹೋಗಿ ಏರ್ಪೋರ್ಟಲ್ಲಿ ಹೋಗಿ ಹಾರಿ ಹೋದರು ಫ್ಲೈಟಲ್ಲಿ ಅಲ್ಲಿ ನಿಂತ್ಕೊಳ್ಳೋ ಸಮೇತ ಇಲ್ಲ ಆಮೇಲೆ ಹೋಗಿ ಟ್ವಿಟ್ರಲ್ಲಿ ಮೆಸೇಜ್ ಕಳಿಸ್ತಾ ಇದ್ದಾರೆ ಈ ಥರ ನನಗೆ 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 ತುಂಬ ನೋವಾಗಿದೆ ಅಂತ ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ ಎರಡು ವಾರ ಎರಡು ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದೆ ಇದರ ವಿಷಯದಲ್ಲಿ ಫಿಲಿಮ್ ಆ್ಯಕ್ಟರ್ಸ್ನ ಪೊಲಿಟಿಕ್ಸಲ್ಲಿ ತಂದರೆ ಅವರಿಗೆ ಏನು ಜೀವನ ಏನು ಪಾಲಿಟಿಕ್ಸ್ ಏನು ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈಲಿ ಕೆಪ್ಪ ಅವ್ರಿಗೆ ಏನೂ ಗೊತ್ತಿಲ್ಲ ಅವರಿಗೆ ಸಂಜೆ ಒಣ್ಣಲ್ಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರೆದಿರೋದು ಅವ್ರಿಗೆ ಏನೂ ಗೊತ್ತಿಲ್ಲ ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ತ ಕರ್ಕೊಂಡು ಬರೋದು ಜನ ಬಂದುಬಿಟ್ಟು ಇವರು ಬಂದುಬಿಟ್ಟು ಹೀರೋಸನ್ನ ನೋಡೋಕ್ಕೆ ಹೋಗ್ತಾರೆ ಈ ಥರ ಆಗ್ತಾಯಿದೆ ಇನ್ಸಿಡೆನ್ಸು ಇದೆಲ್ಲ ದೊಡ್ಡ ಅವರು ಅವ್ರಿಗೆ ಫಸ್ಟ್ ವಿಜಯ್ ಅಂತವ್ರಿಗೆ ಏನು ಕೆಲಸ ಮಾಡಬೇಕಾದ್ರೆ ಬೂತ್ ಲೆವೆಲಲ್ಲಿ ಪಂಚಾಯತ್ ಜನರ ಹತ್ರ ಹೋಗಿ ಕೆಲಸ ಮಾಡಿಬಿಟ್ಟು ಬರಲಿ ಇದು ಸುಮ್ಮನೆ ಕರ್ಕೊಂಡೋಗಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಜನ ಕೂರಿಸ್ಬಿಡ್ತಾರೆ ಎಂ ಪಿಗಳಾಗಿ ಜಯಾ ಬಚ್ಚನ್ ರೇಖಾ ಅಟೆಂಡೆನ್ಸ್ ಸಮೇತ ಇಲ್ಲ ಅವರಿಗೆ ಪಾರ್ಲಿಮೆಂಟಲ್ಲಿ ಇವ್ರ ಜನರ ಜ್ ಪ್ರಾಬ್ಲಮ್ಸ್ ಹೆಂಗೆ ಅರ್ಥ ಮಾಡ್ಕೊಳ್ತಾರೆ ಇವರು ಇವ್ರಿಗೆ ಅರ್ಥ ಮಾಡೋಂಥ ಕೆಪ್ಯಾಸಿಟಿನೂ ಕೂಡ ಇವ್ರಿಗೆ ಇಲ್ಲ ಅಂತ ಅವ್ರನ್ನ ಪಾಲಿಟಿಕ್ಸ್ಗೆ ಬರಲೇಬಾರ್ದು ಅದು ನಾನು ಹೇಳ್ತಾರೆ ಕೊಳ್ಳೆ ಜನ ಕೆಲಸ ಮಾಡೋರು ಬರಲಿ ಪಾಲಿಟಿಕ್ಸ್ ಜನರ ಸೇವೆನಂತ ಗೊತ್ತೇ ಇಲ್ಲ ಇವರಿಗೆ ಕೇರಳದಲ್ಲಿ ಒಂದು ಮಿನಿಸ್ಟ್ರು ಎಂ ಪಿ ಅವನು ಎಂ ಪಿ ಆದ ಮಿನಿಸ್ಟ್ರಾದವರು ಅವರು ಜನರಿಗೆ ಶೇಖ್ಯಾಂಡ್ ಕೊಡಲ್ಲ ಶೇಖ್ಯಾಂಡ್ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಯಾನಿಟೈಸರ್ ತಗೊಂಡು ಕೈ ತೊಳಿತಾರೆ ಸುರೇಶ್ ಗೋಪಿ ಎಂ ಪಿ ಈ ಥರ ಈ ಥರ ಇರೋರಿಗೆ ಏನು ಅವ್ರು ಅವರಿಂದ ಏನು ಜನರಿಗೆ ಏನು ಯೂಸ್ ನಿಗದಿತ ಸಮಯಕ್ಕಿಂತ ಆರ್ ಅವರ್ ಲೇಟಾಗಿ ಬಂದಿದ್ದಾರೆ ಅದಕ್ಕೋಸ್ಕರ ಈ ಥರ ಹೌದು ವಿಜಯ್ ಇನ್ ಬಂದು ಬಂದು ನೀರಿನ ಬಾಟು ಎತ್ತಿ ಜನಕ್ಕೆ ಹಿಂಗೆ ಎಸಿತಾ ಇದ್ದಾರೆ ಸೊ ವಿಜಯ್ ಕೈಯಿಂದ ಎತ್ತಿ ನೀರಿನ ಬಾಟ ಹಿಡೀಕೆ ಜನ ನುಗ್ತಾ ಇದ್ದಾರೆ ಅದು ಪೊಲೀಸ್ ಅವ್ರ ಬಗ್ಗೆ ಏನು ತಪ್ಪಿಲ್ಲ ಅವ್ರು ಬಂದು ಪಾರ್ಲಿ ಏನು ಇದು ಇದರಲ್ಲಿ ಒಂದು ಗ್ರೌಂಡಲ್ಲಿ ಇಡಬೇಕಾದ ಫಂಕ್ಷನ್ನ ಇವನು ಇಟ್ಟಿದ್ದಾನೆ ವಿಜಯ್ ವಿಜಯ್ ಫಸ್ಟ್ ಅವ್ರ ಫ್ಯಾಮಿಲಿ ನೋಡೋಕ್ಕಾದ್ರೆ ಅವನ ಕೈಯಲ್ಲಿ ಆಗ್ತಾ ಇದೆ ಅಂತ ಅವನಿಗೆ ಕೇಳಬೇಕು ಅದಾದಮೇಲೆ ಬಂದು ಜನರಿಗೆ ಕಾಪಾಡೋಕ್ ಬರಲ್ಲ ಸರ್

ಒಂದು ಕೆಲಸ ನಾನು ಕೇಳಲ್ಲ ಯಾವುದಾದ್ರೂ ಒಂದು ಪಾಲಿಟಿಷನು ನಾವು ಇಂಥ ಫಂಕ್ಷನ್ಗೆ ಹೋದ್ರೆ ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತ ಕೇಳಿದ್ದಾರೆ ಅದೇ ನೀವು ಒಂದು ಫಿಲ್ಮ್ ಆ್ಯಕ್ಟ್ರನ್ನ ಒಂದು ಫಂಕ್ಷನ್ ಕರೀರಿ ನನಗೆ ಐದು ಲಕ್ಷ ಕೊಡು ನನಗೆ ಎಂಟು ಲಕ್ಷ ಹಾಕುತ್ತೆ ಇವರಿಗೆ ಜನರ ಮೇಲೆ ಏನಿದೆ ಇವರಿಗೆ ಅಲ್ಲ ನೀವೇ ಹೇಳಿ ಜನರ ಬಗ್ಗೆ ಇವ್ರಿಗೆ ಏನೋ ಚಿಂತೆ ಇದ್ದರೆ ಒಂದು ಫಂಕ್ಷನ್ ಕರೆದ್ರೆ ನನಗೆ ಎಂಟು ಲಕ್ಷ ಕೊಡಿ ನನಗೆ ಐದು ಲಕ್ಷ ಕೊಡಿ ಇವರು ಡಿಮ್ಯಾಂಡು ಯಾರೇ ಒಂದು ಪಾಲಿಟಿಷಿಯನ್ ಈ ಥರ ಕೇಳೋದು ಇಲ್ಲ ಅವ್ರು ಯಾವ ಫಂಕ್ಷನ್ ಅವ್ರ ಕೈ ದುಡ್ಡಿಂದ ಅವ್ರು ಹೋಗ್ತಾರೋ ಹೊರತು ಇದೊಂದು ವಿಶಾಲ್ ಫಸ್ಟ್ ಹೇಳೋದು ಅದು ಅವ್ನಿಗಿರೋ ಇರೋ ಯೋಗ್ಯತೆ ಇದೆ ಅವ್ರು ಹೇಳೋಕ್ಕೆ ಅವನೇ ಒಂದು ಫಂಕ್ಷನ್ ಹದಿನೈದು ಲಕ್ಷ ಕೊಡೋದು ಕೇಳ್ತಾ ಇದ್ದಾನೆ ಒಂದು ಫಂಕ್ಷನ್ ಬರಬೇಕಾದ್ರೆ ಜನರು ನೋಡ್ಬೇಕಾದ್ರೆ ಆಸೆ ಇವರಿಗಿಲ್ಲ ಜನ ಇವ್ರು ನೋಡಕ್ಕೆ ಹೋಗಿ ಈ ಥರ ಇದು ಮಾಡ್ಕೋಬೇಕು ಇವರು ಇನ್ಸಿಡೆಂಟ್ ಆಗಿದೆ ಅದಕ್ಕೆ ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ ಲಕ್ಷ ತಮಿಳ್ನಾಡು ಚೀಫ್ ಮಿನಿಸ್ಟರ್ ಹತ್ತು ಲಕ್ಷ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಲ್ಲ ತಮಿಳ್ನಾಡು ಚೀಫ್ ಮಿನಿಸ್ಟರ್ ಇಮಿಡಿಯೇಟ್ ಆಗಿ ಬಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಅವರು ದೊಡ್ಡವರು ಅವರು ಇಮಿಡಿಯೇಟ್ ಆಗಿ ಬಂದು ಮಾಡಿದ್ರು ಇವರು ಈ ಥರ ರ್ಯಾಲಿ ಇಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಫಸ್ಟ್ ಅವ್ರು ವಿಜಯ್ ವಿಜಯ್ ಕೊಡಲಿ ಆಮೇಲೆ ನೋಡೋಣ ನೋಡೋಣ ವಿಜಯ್ ಫಸ್ಟು ಸ್ವಂತ ಫ್ಯಾಮಿಲಿನ ಸರಿಪಡಿಸ್ಬಿಟ್ಟು ವಿಜಯ್ ರಾಜಕೀಯಕ್ಕೆ ಬರಬೇಕು ಫ್ಯಾಮ್ಲಿನೇ ವಿಜಯ್ ಸರಿಪಡಿಸೋಕೋಕ್ಕೆ ವಿಜಯ್ ಕೈಯಲ್ಲಿ ಆಗ್ತಾ ಇಲ್ಲ ಮತ್ತು ಇಲ್ಲಿ ಬಂದ್ಬಿಟ್ಟು ಫಿ ಅದನ್ನು ಹೇಳ್ತಾ ಇರೋದು ರೀಲ್ ಹೀರೋ ಅಲ್ಲ ರಿಯಲ್ ಹೀರೋ ಆಗಬೇಕು ಫಿಲ್ಮಲ್ಲಿ ಅಚ್ಚೆನ ಕೊಡಿಯೋ ಥರ ಬಂದುಬಿಟ್ಟು ನಿನ್ನ ನಿಜವಾದ ಲೈಫಲ್ಲಿ ಈ ಥರ ಮಾಡೋಕ್ಕಾಗ್ತಾ ಇದೆಯಾ ಇಲ್ಲ ಸರ್ ತಮಿಳ್ನಾಡು ಜನಕ್ಕೆ ಏನು ಹೇಳ್ತೀರಾ ಸರ್ ಈ ಥರ ಎಲ್ಲ ಇನ್ಸಿಡೆಂಟ್ ಇಂಥ ಫಿಲಿಮ್ ಅವ್ರನ್ನ ತರಬೇಡಿ ರಾಜಕೀಯಕ್ಕೆ ಕಮಲ ಹಾಸನ್ ಬಂದರು ಏನಾಯಿತು ಒಂದು ಸೀಟ್ ಗೆಲ್ಲಕ್ಕೆ ಆಗಲಿಲ್ಲ ಜನ ಅದು ಅರ್ಥ ಮಾಡ್ಕೊಂಡಾಗ ಕಾಣುತ್ತೆ ಇನ್ನೂ ವಿಜಯ್ ಅಂತವ್ರು ಬರ್ತಾರೆ ನಿಮ್ಮನ್ನು ಫೋಲ್ಡ್ ಮಾಡೋಕ್ಕೆ ಅವ್ರ ಹಿಂದೆ ಹೋಗಬೇಡಿ ದೊಡ್ಡ ತಪ್ಪು ವಿಜಯ್ ಫಸ್ಟ್ ಬೂತ್ ಅಂತ ಕೆಲಸ ಮಾಡಿ ಬರಲಿ ಜನರಿಗೆ ಫಸ್ಟು ಫಸ್ಟ್ ಆಫ್ ಆಲ್ ಜನರಿಗೆ ವಿಜಯ್ ನೋಡೋಕೊಂಡು ಅವಶ್ ಅವಕಾಶ ಸಿಗಲಿ ಅದು ಇಲ್ಲವಲ್ಲ ವಿಜಯ್ ಮನೆ ಹತ್ರ ಬೌಲ್ಸರ್ಗಳು ಆಚೆ ಆಗ್ತಾರೆ ಜನರನ್ನ ಅದು ಫಸ್ಟ್ ನಿಲ್ಲಿ ಮಕ್ಕಳು ಕೂಡ ಜೀವನ ಕಳ್ಕೊಂಡಿದ್ದಾರೆ ಹೌದು ಸತ್ತಿದ್ದಾರೆ ಇದು ಒಂದಲ್ಲ ವಿಜಯ್ ಇದು ಇನ್ನೂ ರ್ಯಾಲಿ ಮುಂದೆ ಹೋದ್ರೆ ಇನ್ನೂ ಆಗ್ತಾರೆ ಇನ್ನೂ ಹಾಗೆ ಆಗ್ತಾರೆ ವಿಜಯ್ ಪೊಲಿಟಿಕಲ್ ಆಸೆ ಬಂದಿದ್ರೆ ಫಸ್ಟ್ ಜನರಿಗೆ ಕೆಲಸ ಮಾಡಲಿ ಅದು ಪ್ರೂವ್ ಮಾಡಲಿ ಆಮೇಲೆ ಬರಲಿ ಈ ರ್ಯಾಲೀಸ್ ಕಂಡಕ್ಟ್ ಮಾಡಿ ಥರ ಜನರು ಸಾಯಿಸೋದೆಲ್ಲ ಮಾಡೋದು ಅದು ಮಾಡಬೇಕು ಆಸ್ಪತ್ರೆಗೂ ಕೊಟ್ಟಿಲ್ಲ ಅವರು ಓಡೋಗ್ಬಿಟ್ರು ಅಲ್ಲಿಂದ ನಿಂತೇ ಇಲ್ಲ ಅಲ್ಲಿಂದ ಓಡೋ ವಿಜಯ್ ವಿಜಯ್ ಅಲ್ಲಿ ಎಲ್ಲಿದ್ರು ಎಲ್ಲೂ ಇಲ್ಲ ವಿಜಯ್ ಓಡೋಗ್ಬಿಟ್ರು ಅದನ್ನು ಏರ್ಪೋರ್ಟ್ ಟ್ರಿಚಿ ಏರ್ಪೋರ್ಟ್ ಹೋಗಿ ಅಲ್ಲಿಂದ ಫ್ಲೈಟು ಡೈರೆಕ್ಟಾಗಿ ಆಮೇಲೆ ಒಂದು ಮೆಸೇಜು ಇದೆಲ್ಲೆಲ್ಲ ಒಂದು ರಾಜಕಾರಣಿ ಅಂತ ಅವ್ರು ಇದೆಲ್ಲ ಮಾಡಬೇಕಾಗೋದು ಅವರ ಸ್ಥಳದಲ್ಲಿ ಇರಬೇಕಾಯಿತು ಅದು ಮಾಡಬೇಕಾವ್ರು ಅವ್ರ ಪಕ್ಷದ ನಾಲ್ಕು ಜನ ಎಫ್ ಐ ಆರ್ ಆಗಿದೆ ಏನು ಹೇಳ್ತಾರೆ ಸರ್ ಅದನ್ನು ವಿಜಯ್ ಯೂಸ್ ಮಾಡ್ಕೊಳ್ತಾರೆ ಬೇಕಾಸ್ ಎಫ್ ಐ ಆರ್ ಆದರೆ ಜನ ನನ್ನ ನನ್ನ ಮೇಲೆ ಇನ್ನೂ ನನಗಿನ್ನ ಅರೆಸ್ಟ್ ಮಾಡಲಿ ಅಂತ ಜೈಲು ಕೂತ್ಕೊಳ್ಳೋಕೆ ವಿಜಯ್ ರೆಡಿ ಇರ್ತಾನೆ ಅದು ಮಾಡ್ತಾನೆ ನಾನು ಏಕೆ ಯಾಕೆ ಹೇಳ್ತಾ ಕೇಳ್ತಾ ಇದ್ದೀನಿ ಅಂದರೆ ಒಂದು ತಿಂಗಳಿಂದಲೇ ಒಂದು ಆರ್ಟಿಕಲ್ ಬರೆದಿದ್ದೆ ಫಿಲಿಮ್ ಅವ್ರನ್ನ ರಾಜಕೀಯಕ್ಕೆ ದಯವಿಟ್ಟು ತರಬೇಡಿ ನೋಡಿ ಪ್ರೀವಿಯಸ್ ಏನಾಗಿದೆ ಅಂತ ಅದು ನೋಡ್ಬಿಟ್ಟು ನೀವು ತನ್ನಿ ನೀವು ಕಾಮನ್ ಒಂದು ವರ್ಕರ್ನ ತನ್ನಿ ಅವ್ರಿಗೆ ಯಾವುದು ಅರ್ಥ ಆಗುತ್ತೆ ಜನರ ಪ್ರಾಬ್ಲಮ್ ಏನಂತ ಇಂಥವ್ರನ್ನ ತರಬೇಡಿ ಅಂತ ಹೇಳಿದ್ದೆ ಥ್ಯಾಂಕ್ ಯು ತಾಮಸ್ ಐ ಸಿ ಜೆ ಡೈರೆಕ್ಟರ್ ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಡೈರೆಕ್ಟರ್